ಹೋಳಿ ಹಬ್ಬದ ಕುರಿತು ನಿಮಿತ್ತವಾಗಿ ಏನಾದ ಶಾಂತಿ ಸಭೆಯನ್ನು ಕರೆದಿರುತ್ತಾರೆ. ಸಭೆಯ ಅಧ್ಯಕ್ಷರಾದಂತ ನೂತನವಾಗಿ ನಮ್ಮ ಇಲ್ಲಿ ಟೌನ್ ಆಗಮಿಸಿದ ನಮ್ಮ ವಿಶೇಷರವರೇ, ನಿಮ್ಗೆ ಮೊಟ್ಟ ಮೊದಲು ನಮ್ಮ ಇಂಡಿ ಕಡೆಯಿಂದ ಇಂಡಿಯ ಸಾರ್ವಜನಿಕರ ಪರವಾಗಿ ನಿಮ್ಗೆ ಶುಭ ಕೋರಿ ಏನಾರ ನಾವು welcome ಮಾಡ್ಕೋತೀವಿ. ಯಾಕಂದ್ರೆ ನಮ್ಮ ಅವಕಾಶ ಸಿಕ್ಕಿಲ್ಲ ನಮ್ಮ ಮಧ್ಯೆ. ಒಳ್ಳೆ ಸಾಹೇಬ್ರು ಕೇಳಿದ್ದು ನಾವು, ಒಳ್ಳೆಯಾಗಿ ನೀವು ಕೆಲಸ ಮಾಡ್ತೀರಿ ಅಂತ ಕೇಳಿ ನಿಮ್ ಬಗ್ಗೆ ನಾವು ಬಹಳಷ್ಟು ಮಂದಿ ಚರ್ಚೆ ಮಾಡಿದ್ವಿ. ಒಳ್ಳೆ ಸಾಹೇಬ್ರಂತೆ ನೀವು ಒಳ್ಳೆಯೊಂದು ಮಾಡ್ಕೊಂಡು ಹೋಗ್ತೀರಿ ಅಂತ ಭಾವಿಸ್ತೀವಿ. ನಾವು ಇಲ್ಲಿ ನಮ್ಮ ಇಂಡಿ ಅಂದ್ರೆ ಸೂಕ್ಷ್ಮ ಪ್ರದೇಶ ಅಂತ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನೋಂದಣಿ ಆಗಿತ್ತು. ಅದು ಪ್ರದೇಶ ಸೂಕ್ಷ್ಮ ಆದ ಜನ ಸೂಕ್ಷ್ಮ ಅದಾರ ಇಲ್ಲಿ ಬಹಳ. ನಿಮ್ಗೆ ನಿಮ್ ಪರವಾಗಿ ಏನಾರ ಏನಪ್ಪಾ ಅಂತ ಅನಿಸ್ತದ. ಆದ್ರ ಎಲ್ಲಾ ಜನ ಬಹಳ ಸೂಕ್ಷ್ಮ ಇದ್ವಿ. ಹಿಂದೂ ಮುಸ್ಲಿಂ ಎಲ್ಲಾ ಜಾತಿದವ್ರು ಕೂಡ ಅಂತಂದ್ರ ಅಂತಂದ್ರ ಏನ ಅಂತಂದ್ರ ಜಗಳ ಮಾಡ್ತೀವಿ. ಇಲ್ಲಿ ಯಾರು ಹಂಗ ಏನಿಲ್ಲ, ಎಲ್ಲಾ ವಿಶಾಲ ಮನಸ್ಸವ್ರು ಅದಾರ. ಹಾಗಾಗಿ ಎಲ್ಲ ನಾವು ಹಿಂದೂ ಮುಸ್ಲಿಂ ಕೂಡಿ ಏನದ ಈ ಹಬ್ಬ ಏನದ ಎಲ್ಲಾರು ಕೂಡಿ ನಾವು ಅಂತಂದ್ರಾಗ ಬಾಳ್ಕೊಂಡ ಏನದ ಅವ್ರಿಗೆ ನಾವು ಸಹಕರಿಸ್ತೀವಿ, ಅವ್ರು ನಮ್ಗ್ ಸಹಕರಿಸ್ತಾರೆ. ಅದು ಹಬ್ಬ ಏನದ ಒಳ್ಳೆಯ ಸಂಕೇತ ಅದಾವ, ಒಳ್ಳೆಯ ಖುಷಿ ಸಂಕೇತ ಅದಾವ. ನಾ ಏನ್ ಸಭೆಯಲ್ಲಿ ಹೇಳ್ತೀನಿ, ಬಹಳಷ್ಟು ಮಂದಿ ನೀವು ಬಹಳಷ್ಟು ಮಂದಿ ಬಣ್ಣ ಆಡಲ್ಲ ಬರ್ಬೇಕು. ಬಣ್ಣ ಆಡೋದು ನಾವೇ ಕಳ್ಸ್ಬೇಕಾಗ್ಯದ. ನೀವು ಒಬ್ಬೊಬ್ರೇ ಮನ್ಯಾಗ ಕುಂದಿರ್ತಾರ, ಅರ್ಬಿ ಅಂತ ಹಾಕ್ತಾರ, ಒಬ್ರೊಬ್ರು ಇದು ಮಾಡ್ತಾರೆ. ಹಂಗ್ ಮಾಡಕ್ ಹೋಗ್ಬೇಡ್ರಿ. ಬಹಿರಂಗವಾಗಿ ಆಡ್ರಿ. ಯಾಕ ನಿಮ್ಗೆ ಯಾರು ಏನಾದ್ರು ಸಮಸ್ಯೆ ಏನಾದ್ರು ಹೇಳಿ ನೋಡಿ.
ನೀವು ಬಹಳ ಇಂಪಾರ್ಟೆಂಟ್.
ನೀವು ಹಬ್ಬ ಅಂದ್ರೆ ಯಾವುದೇ ರಂಜಾನ್ ಹಬ್ಬ ಬರ್ಲಿ, ಬ- ಇದು ದಿವಾಳಿ ಬರ್ಲಿ, ಯಾವುದೇ ಬರ್ಲಿ, ಹಬ್ಬ ಅಂದ್ರೆ ಒಂದು ಖುಷಿಯ ಸಂಕೇತ. ನಾವು ಸಣ್ಣವರಿದ್ದಾಗ ಏನೋ ಸಣ್ಣ ಬಾಟ್ಲು ತಿರ್ಗಾಡ್ತಿದ್ವಿ. ಅದಾಗ ಒಂದು ಅದ್ರ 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 ರೂಪಾಯಿ ಪೈಸೆ ಕೊಟ್ಟಿಲ್ಲ ಹೊರಗೆ ಹೋಗ್ತೀವಿ. ಒಂದು ಒಂದು ಎಲ್ಲ ಹಬ್ಬದ ವಾತಾವರಣ ಎಲ್ಲ ಕೆಟ್ಬಿಟ್ಟಾವ. ಹಂಗಾಗಿ ಎಲ್ಲಾರು ಚೆನ್ನಾಗಿ ನೀವು ಆಗಿ ನಾವು ಎಲ್ಲಾರು ಚೆನ್ನಾಗಿ ಹಬ್ಬ ಮಾಡೋದು. ಹಬ್ಬ ಅಂದ್ರೆ ಒಂದ್ ಬಹಳ ಖುಷಿ ಆಗ್ಬೇಕು. ಹೋಳಿ ಹುಣ್ಣಿಮೆ ಬಂದ ಹಬ್ಬ ಅಂದ್ರೆ ಎಲ್ಲಾ ಸಮಾಜದವ್ರು ಪ- ನೀವು ನಮ್ ಸಹಕರಿಸಿ, ನಾವು ನಿಮ್ ಸಹಕರಿಸ್ತೀವಿ. ಏ, ಹಿಂದೂ ಮುಸ್ಲಿಂ ಅದು ಬೇಡ. ಕಾಯ- ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು, ಧರ್ಮ ದೊಡ್ಡದಲ್ಲ, ದಯ ದೊಡ್ಡದು ಅಂತ ಕೂಡಲ ಸಂಗಮ ದೇವ ಬ- ಬಸವಣ್ಣವ್ರು ಹೇಳ್ತಾರೆ. ಇವನಾರವ ಇವನಾರವ ಇವ ನಮ್ಮ ಇವ ನಮ್ಮ ಇವ ನಮ್ಮ ಮನೆಯ ಮಗ ಎಂದು ಹೇಳಿ ಆ ಕೂಡಲ ಸಂಗಮ ದೇವ. ನಾವೆಲ್ಲ ಅಂತಂದಿದ್ದೀವಿ, ಯಾಕೆ ಟೆನ್ಷನ್ ತಗೊಳಕ್ತೀರಿ? ಯಾರು ಯಾವ್ದು ಮಸೂದಿ ಏನು ಸಮಸ್ಯೆ ಇಲ್ಲ ಸಾವಿರ. ಹಿಂಗಾಗಿ ಎಲ್ಲಿ ಬಾರಿಗೆ ಹಾಕ್ಲಾರ್ರಿ. ನಾವು ಅವ್ರಿಗೂ ಚೆನ್ನಾಗಿ ಆಡ್ತೀವಿ. ಆದ್ರೆ ಯಾವುದೇ ದೇವಸ್ಥಾನ ಇರ್ಲಾಕ, ಯಾವುದೇ ಮಸೂದಿ ಇರ್ಲಾಕ, ಅದ್ರದ್ದೊಂದು ಬ- ನಮ್ಮ ಮನ್ಯಾಗ ನಮ್ ನಮ್ಮ ನಮ್ಮ ಮನಸ್ಸೊಳಗ ಒಂದ್ ಅದ್ರ ಒಂದು ಶ್ರದ್ಧೆ ಹಾಕಿರ್ಲಿ, ಅದು ಇರ್ತದ, ಅದು ಇರ್ಲಿ. ಮ- ಮತ್ತೊಂದ್ ಏನಾದ್ರು ವಿಶೇಷವಾಗಿ ಸಭೆಯಲ್ಲಿ ಹೇಳ್ಬೇಕಂದ್ರ, ಪ್ರಯಾಗ್ ರಾಜ್ಯದಾಗ ಎಲ್ಲಾರು ಬಹಳಷ್ಟು ಮಂದಿ ನಮ್ಮವ್ರು ಹೋಗಿ ಬಂದಾರಲ್ಲಿ. ಅವ್ರಿಗೆ ನಾ ಬಹಳ ಧನ್ಯವಾದ ಹೇಳ್ತೀನಿ. ನಾನು ಬಹಳ ಖುಷಿ ಆಗೈತಿ. ನಾವೇ ಒಂದು ಸಮಾಜದವ್ರು, ಮುಸಲ್ಮಾನ್ ಸಮಾಜದವ್ರು ಕೂಡಿ ಎಷ್ಟ್ ಮಂದಿ ಹೋಗಿ ಬಂದಾರಲ್ಲ, ಅವ್ರಿಗೆ ಒಂದು ಸನ್ಮಾನ ಮಾಡ್ಬೇಕು ಮಾಡಿವಿ. ಇವಾಗ ನೋಡ್ರಿ, ಜನ ಸಾಹೇಬ್ ಪ್ರಯಾಗರಾಜ್ ಹೋಗ್ಬೇಕಂದ್ರ ಸ್ಕೂಟರ್ ಮ್ಯಾಗ ಅಂತ ಹೋಗಿ ಬಂದಾರ. ಆ ಸ್ಕೂಟರ್ ಮೇಲೆ ಯಾರ ಮೊನ್ನೆ ಸರ್ ಹೇಳಾಕ್ತರು, ಯಾರೇ ನಮ್ಮ ಹೋಳಿಕರ್ ಸರ್ ಹೇಳಾಕ್ತಿರು, ಹೋಗ್ರಿ ನಾವು ಇದನ್ ಮಾಡಿ ಹೋಗ್ಬೇಕಂತೇಳಿ ಸ್ಕೂಟರ್ ಮ್ಯಾಗ ಹೋಗಿ ಬಂದಾರ ಅಂತವ್ರು. ನಾವೆಲ್ಲ ಲುಂಗಿ ಕೂಡಿ ಏನದ ಅವ್ರಿಗೆ ಸನ್ಮಾನ ಮಾಡ್ಬೇಕು. ಯಾಕಂದ್ರೆ ನಾವು ಹಚ್ಕೊಂಡ್ ಬಂದಿರ್ತೀವಿ, ಎಲ್ಲಾರು ಹೋಗ್ತಾರೆ. ನೀವೆಲ್ಲ ಬೇರೆ ಸಮಾಜದವ್ರು ನಮ್ ಹಜ್ ಹೋದ್ರು ಅಂದ್ರೆ ಹಿಂದೂ ಸಮಾಜದವ್ರು ಅವ್ರು ಕರೆದು ವಿಶೇಷವಾಗಿ ಒಂದು ದಾವತ್ ಮಾಡಿ ಊಟ ಗೀಟ ಮಾಡಿ ಒಂದು ಶಾಲವನ್ನ ಹಾಡು ಹಾಕ್ತಾರ ಅವ್ರಿಗೆ. ಅಂದ್ರೆ ಎಲ್ಲಾ ಹಬ್ಬಗಳು ಪರ ಬಹಳ ವಿಶೇಷವಾಗಿರ್ತಾರ. ಎಲ್ಲಾ ದೇವರುಗಳು ವಿಶೇಷವಾಗಿ ನೀವು ಹಂಗ ಹೋಗ್ ಬಂದಿರಪ್ಪ ಅಂದ್ರೆ ನಮ್ ಹೆಮ್ಮೆ ಅದ. ನಮ್ ಇಂಡಿಯಾ ಹೋಗಿರಪ್ಪ ಅಂದ್ರೆ ಫೋಟೋ ಹಿಡ್ಕೊಂಡೇನಂತ ಎಲ್ಲಾ ಫೋಟೋ ಹಾಕೊಂಡು ಹೋಗ್ ಬಂದ್ರಿ, ಬಹಳ ಹೋಗ್ ಬಂದ್ರಿ. ಅದಕ್ಕೆಲ್ಲ ಎಲ್ಲ ನಾವು ವಿಶೇಷವಾಗಿ ನಮ್ಮ ಮುಸಲ್ಮಾನ್ ಸಮಾಜವನ್ನ ಹಾಗೆ ನಿಮ್ ಪ್ರಯಾಣ ಎಷ್ಟು ಮಂದಿ ಹೋಗ್ ಬಂದಿಲ್ಲ, ಅವ್ರಿಗೆ ನಾವು ಬಹಳ ಅಭಿನಂದನೆ ಸಲ್ಲಿಸ್ತೀವಿ. ನಮ್ಗೆ ಬಹಳ ಖುಷಿ ಆಗ್ಯದ. ಮತ್ತು ಪ್ರತಿಯೊಬ್ರು ಏನ್ ಡೊಕ್ಕಿ ಹೊಡೆದಾರಲ್ಲ, ನಮ್ಮ ದೇಶಕ್ಕೆ ಚಲೋ ಆಗ್ಲಿ, ನಾವೆಲ್ಲ ಚಂದಾಗಿರೋದು ಒಂದು ಭಾವನೆ ಒಂದು ಡೊಕ್ಕಿ ಹೊಡೆದಾರ. ಆ ಡೊಕ್ಕಿ ಹೊಡೆದಾಗ ನಮ್ಮ ದೇಶ ಎಲ್ಲ ನಾವು ಎಲ್ಲ ಚಂದಾಗಿರಿ, ಚಂದಾಗಿಂದ ಏನಾರ ವಾತಾವರಣ ಎಲ್ಲ ಚಂದಾಗಿ ಅಂತವರಾಗಿದ್ದು ಹಬ್ಬ ಮಾಡೋಣ ಅಂತ ಹೇಳಿ ಸಾಹೇಬ್ರು ವಿಶೇಷವಾಗಿ ಬಂದಾರ. ಸಾಹೇಬ್ರು ವಿಶೇಷವಾಗಿ ನಮ್ಮ ಮುಂದೆ ಊರ್ ಸಾಹೇಬ್ರ ಮತ್ತೆ ನಿಮ್ಗೆ ನಿಮ್ ಹೋಗೋ ಮಂದಿಲ್ಲ ಅಂತ ಹೋಗ್ತೀರಿ. ಯಾಕಂದ್ರೆ ಅಷ್ಟು ಜನ ಇಲ್ಲಿ ಒಳಗ್ ಯಾವುದೇ ಏನು ವ್ಯಾಪಾರ ಮಾಡಕ್ ಕೊಡಲ್ಲ. ಎಲ್ಲಾ ಜಾತಿಯವರು ಕೂಡಿ ಅಣ್ಣ ಬರ್ರಿ, ನೀವು ಬರ್ರಿ, ನೀವು ಬರ್ರಿ ಅಂತ ಏನು ನ್ಯಾಯ ಮಾಡಿ ವ್ಯಾಪಾರ ಆಗ್ಲಿಕ್ಕೆ ಕೊಡಲ್ಲ. ಹಂಗಾಗಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರಿಗೆ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೇನೆ.